ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿ ಅದರ ಸಂತೋಷವನ್ನು ಹಂಚುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಸಭಾವೇದಿಕೆಯಲ್ಲಿ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಆತ್ಮೀಯರಾದ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ಗ್ರಾಮ ಚಾವಡಿ ಇದರ ಅಧ್ಯಕ್ಷರು ಕೂಡ ಆಗಿರುವಂಥ ವಿಜೇತ್ ಪಜೀರವರೇ, ಸಭಾವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಅಗ್ರಗಣ್ಯ ಮಹನೀಯರೇ, ಮಹಿಳೆಯರೇ, ಸಭಾವೇದಿಕೆಯ ಮುಂಭಾಗದಲ್ಲಿರುವಂಥ ಗುರು ಹಿರಿಯರೇ, ಸಹೋದರ ಸಹೋದರಿಯರೇ, 2025ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡುವಂತಹ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾದಂಥ 90 ಜನರಲ್ಲಿ, ಅದರಲ್ಲೂ ಕೂಡ ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಕೂಡ ಅದರ ವಿವಿಧ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಅದನ್ನು ಗುರುತಿಸಿ ಗೌರವಿಸುವಂಥ ಸಂದರ್ಭದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಇಲ್ಲಿಗೆ ಕೂಡ ಸಮಾಜ ಸೇವೆಯ ನೆಲೆಯಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದು ಈ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಅಥವಾ 5 ಗ್ರಾಮದಲ್ಲಿರುವಂಥ ಸಂಘ ಸಂಸ್ಥೆಯನ್ನು ನೆಚ್ಚಿಕೊಂಡು ಬಂದಿರುವಂಥ ಮಹನೀಯ ಮಹಿಳೆಯರಿಗೆ ಯಾವ ರೀತಿ ಸಂತೋಷವಾಗಿದೆ, ಅದೇ ರೀತಿ ನಮಗೂ ಕೂಡ ಸಂತೋಷವಾಗಿದೆ ಎಂಬುದಾಗಿ ಹೇಳಿಕೊಳ್ಳುತ್ತಾ ಈ ಪ್ರಶಸ್ತಿಗೆ ಭಾಜನರಾದಂಥ ಈ ಸಂಘಕ್ಕೆ ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ಈ 5 ಗ್ರಾಮದ ಸಮಸ್ತ ಬಾಂಧವರ ಪರವಾಗಿ ಪ್ರಪ್ರಥಮವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲು ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಎಲ್ಲರನ್ನು ಸ್ವಾಗತಿಸುವ ಜೊತೆಗೆ ರವೀಂದ್ರ ಬಂಗೇರ್ರವರು ಈ ಸಂಸ್ಥೆಯ ಆಗುಹೋಗುಗಳ ಬಗ್ಗೆ 1980ರಲ್ಲಿ ಆರಂಭವಾದಂಥ ಸಂಸ್ಥೆ 2025ರ ಈ ವೇಳೆಗೆ ಈ ಹಂತಕ್ಕೆ ಬೆಳೆಯಬೇಕಾದರೆ ಯಾರೆಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಮಾಡಿದಂಥ ಸೇವೆಯನ್ನು ನೆನಪಿಸಿಕೊಂಡರು. ಅದೇ ರೀತಿ ಈಗಾಗಲೇ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ಈ ಸಂಘದ ಅಧ್ಯಕ್ಷರಾದಂಥ ವಿಜಯ್ ಪಜೀರ್ ಅವರು ಕೂಡ 1980ರಿಂದ 2025ರವರೆಗೆ ಈ ಸಂಘ ಬೆಳೆದು ಬಂದ ದಾರಿ ಮತ್ತು ಈ ಸಂಘಕ್ಕೆ ಈ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೊಟ್ಟಂಥ ಕೊಡುಗೆ ಮತ್ತು ಈ ಸಂಘ ಸಮಾಜಕ್ಕೆ ಕೊಟ್ಟಂಥ ಮತ್ತು ಸಮುದಾಯಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಕೂಡ ವಿವರಿಸುತ್ತಾ, ಈ ಸಂಘ 2025ರಲ್ಲೆಲ್ಲ ಈ ಮೊದಲೇ ಈ ಸಂಘಕ್ಕೆ ಪ್ರಶಸ್ತಿ ಬರಬೇಕಾಗಿತ್ತು ಎಂಬ ಮಾತನ್ನು ಕೂಡ ನಮ್ಮ ಮುಂದೆ ಮೆಲುಕು ಹಾಕಿದರು. ನಾನು ಹೇಳ್ತೇನೆ, ಒಂದು ಸಂಸ್ಥೆ ಇವತ್ತು ಜಿಲ್ಲಾ ರಾಜ್ಯೋತ್ಸವ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳಿಗೆ ಮತ್ತು ವೈಯಕ್ತಿಕವಾಗಿ ಕೂಡ ಪ್ರಶಸ್ತಿಗಳು ಬರ್ತದೆ. ಈ ಸಂಘ ಒಂದು ಸಣ್ಣ ಮಟ್ಟದಲ್ಲಿ ಆರಂಭವಾಗಿ ಈ ಒಂದು ಹಂತಕ್ಕೆ ಬೆಳೆಯಬೇಕಾದರೆ ಇದರಲ್ಲಿ ಬಹಳಷ್ಟು ಹಿರಿಯರು, ಊರ ಪರ ಊರ ದಾನಿಗಳ ಸಹಕಾರ ಮತ್ತು ಸರ್ಕಾರ ಮತ್ತು ಇಲಾಖೆಯ ಅನುದಾನವನ್ನು ಅಚ್ಚುಕಟ್ಟಾಗಿ ಬಳಸಿಕೊಂಡು ಈ ಹಂತಕ್ಕೆ ಬೆಳೆಸುವಲ್ಲಿ ಒಂದು ಮುಂಚೂಣಿಯಲ್ಲಿ ನಿಂತಿದೆ ಅಂತೇಳಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಈ ಸಂಸ್ಥೆ ಇವತ್ತು ಅರ್ಹವಾಗಿ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಯಾಕೆ ಪಡೆದಿದೆ ಎಂಬುದಾಗಿ ಹೇಳಬೇಕಾದ್ರೆ, ಈ ಸಂಸ್ಥೆ ಬೆಳೆದು ಬೆಳೆದು ಬರ್ತಾ ಈ ಸಂಸ್ಥೆಗೆ ಆದಾಯವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡು ತದನಂತರ ಊರ ಪರವೂರ ದಾನಿಗಳ ಸಹಕಾರದಿಂದ ಮತ್ತು ಇಲಾಖೆಯ ಜನಪ್ರತಿನಿಧಿಗಳ ಸಹಕಾರವನ್ನು ಪಡೆದುಕೊಂಡು ಈ ಸಮುದಾಯ ಭವನವನ್ನು ನಿರ್ಮಾಣ ಮಾಡುವ ಮುಖಾಂತರ ಈ ಸಂಸ್ಥೆಗೆ ಒಂದು ಆದಾಯ ಬರುವಂತಹ ಒಂದು ನೆಲೆಯಲ್ಲಿ ಈ ಒಂದು ಕಟ್ಟಡವನ್ನು ಮಾಡಿಕೊಂಡು ಇದರಿಂದ ಬರುವಂಥ ಆದಾಯದಲ್ಲಿ ಈ ಸಂಸ್ಥೆಯಲ್ಲಿ ವಿವಿಧ ಗ್ರಾಮಗಳ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ ಅವರನ್ನು ಗುರುತಿಸಿಕೊಂಡು ಶಿಕ್ಷಣ ಕ್ಷೇತ್ರಕ್ಕೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಕಾರ್ಯಕ್ರಮ, ಅದೇ ರೀತಿ ಸಮುದಾಯದಲ್ಲಿ ಬೇರೆ ಬೇರೆ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂತಹ ಒಂದು ಕಾರ್ಯಕ್ರಮವನ್ನು ಈ ಸಂಸ್ಥೆ ಮಾಡಿಕೊಂಡು ಬರುತ್ತಿರುವುದು ಕೂಡ ಒಂದು ಅಭಿನಂದನಾರ್ಹ ಮತ್ತು ಇತರರಿಗೆ ಮಾದರಿಯಾದಂತಹ ಒಂದು ಕಾರ್ಯಕ್ರಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುವಂಥ ಈ ಒಂದು ಸಂಸ್ಥೆ ಈಗಾಗಲೇ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಲ್ಲ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಅರ್ಹವಾದಂಥ ಒಂದು ಸಂಘ ಯಾವುದಂತ ಹೇಳಿದರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಹಕಾರಿ ಸಂಘ. ಮುಂದಕ್ಕೆ ಇಂತಹ ಪ್ರಶಸ್ತಿ ಕೂಡ ಈ ಸಂಘಕ್ಕೆ ಅರ್ಹವಾಗಿ ಬರಲಿ ಅಂತೇಳಿ ನಾನು ಹಾರೈಸ್ತೇನೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ತೋರಿಸಿದಂಥ ಒಂದು ಸಂಸ್ಥೆ ಅದು ಬ್ರಹ್ಮಶ್ರೀ ನಾರಾಯಣ ಗುರು ಗ್ರಾಮ ಚಾವಡಿ ಸಂಸ್ಥೆ. ಏನಂತ ಹೇಳಿದರೆ, ಯಾವತ್ತೂ ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮುಂದಕ್ಕೆ ಹೋದಾಗ, ಹಿರಿಯರಿಗೆ ಗೌರವ ಕೊಟ್ಟು ನಾವು ಮುಂದಕ್ಕೆ ಹೋದಾಗ, ಅವರ ಒಳ್ಳೆಯ ಒಳಿತಿನ ಮಾತನ್ನು ನಾವು ಕೇಳಿಕೊಂಡು ಮುಂದಕ್ಕೆ ಬಂದಾಗ ನಾವು ಒಗ್ಗಟ್ಟಿನಿಂದ ಯಾವುದನ್ನು ಕೂಡ ಸಾಧಿಸಬಹುದು. ಅದರಿಂದಾಗಿ ಈ ಸಂಸ್ಥೆ 1980ರಲ್ಲಿ ಈಗಾಗಲೇ ಹೇಳಿದ ಹಾಗೆ ಒಂದು ಗುಡಿಸಲಿನಲ್ಲಿ ಆರಂಭವಾದಂಥ ಒಂದು ಸಂಸ್ಥೆ ಕೋಟ್ಯಾಂತರ ರೂಪಾಯಿಯ ಒಂದು ಕಟ್ಟಡವನ್ನು ಇಲ್ಲಿ ಸ್ಥಾಪನೆ ನೀವು ಮಾಡಬೇಕಾದರೆ ಹಿರಿಯರ ಆಶೀರ್ವಾದದೊಂದಿಗೆ ಒಗ್ಗಟ್ಟಿನಿಂದ ಹೋದ್ರಿಂದ ಅದು ಸಾಧ್ಯವಾಯಿತು ಎಂಬುದಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲರೂ ಕೂಡ ನಮ್ಮ ರವೀಂದ್ರ ಬಂಗೇರ್ರವರನ್ನು ಎಲ್ಲರೂ ಕೂಡ ನೆನಪಿಸಿದರು. ನಾನು ಕೂಡ ನೆನಪಿಸ್ತೇನೆ. ನನ್ನ ಸ್ನೇಹಿತ, ನನ್ನ ಶಾಲೆಯಲ್ಲಿ ಸಹಪಾಠಿ ಕೂಡ ರವೀಂದ್ರ ಬಂಗೇರ. ಯಾಕೆಂತ ಹೇಳಿದರೆ ಅವತ್ತು ಕೂಡ ಕಲಿಕೆಯಲ್ಲಿ ಬಹಳ ಮುಂಚೂಣಿಯಲ್ಲಿದ್ದವರು, ಕ್ಲಾಸಿನಲ್ಲಿ ಫಸ್ಟ್ ಅಥವಾ ಸೆಕೆಂಡಲ್ಲಿ ಬರುವಂಥವರು ರವೀಂದ್ರ ಬಂಗೇರ. ನೆನಪಿದೆ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಆವತ್ತಿನಿಂದಲೂ ಕೂಡ ಕಲಿಕೆಯಲ್ಲಿ ಹೇಗೆ ಹಠ, ಅದೇ ರೀತಿ ತಾನು ಹಿಡಿದಂಥ ಕಾರ್ಯದಲ್ಲಿ ಹಠ ಹಿಡಿದು ಸಾಧಿಸುವಂಥ ಒಬ್ಬ ಸಾಧಕ ಅದು ರವೀಂದ್ರ ಬಂಗೇರ. ಯಾಕಂತ ಹೇಳಿದರೆ ಯಾವತ್ತು ಕೂಡ ಇವತ್ತು ಅವರು ಅಲ್ಲಿ ಮುಂದೆ ಕೂತ್ಕೊಳ್ಬೇಕಾಗಿರ್ಲಿಲ್ಲ, ಅವರು ಸ್ಟೇಜಲ್ಲಿ ಕೂತ್ಕೊಳ್ಬೋದು. ಅವರ ವ್ಯಕ್ತಿತ್ವ ಆ ಥರ, ಅವರು ಬೆಳೆದು ಬಂದಂಥ ದಾರಿ ಆ ಥರ. ಯಾಕಂತ ಹೇಳಿದರೆ ಅವರು ಹಿರಿಯರ ಹಾಕಿಕೊಂಡಂಥ ಮಾರ್ಗದರ್ಶನದಲ್ಲಿ ಅವರು ಕಲಿತಂಥ ವಿದ್ಯೆಯಿಂದ ಅದನ್ನು ಏನಾದರೂ ಸಾಧಿಸಬೇಕು ಎಂಬುದಾಗಿ ತನ್ನ ದಿನದ 24 ಗಂಟೆಯಲ್ಲಿ ಕೆಲವೊಂದು ಗಂಟೆಗಳನ್ನು ಆರಂಭ ಇವರು ಯಾವಾಗ ಈ ಸಂಘಕ್ಕೆ ಸೇರಿದ್ದಾರೆ ಅಂದಿನಿಂದಲೂ ಕೂಡ ಇಂದಿನವರೆಗೂ ಕೂಡ ಒಂದು ಮೀಸಲಿಟ್ಟು ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ ರವೀಂದ್ರ ಬಂಗೇರದ್ದು. ಈಗಾಗಲೇ ಹೇಳಿದರು ವಿಜೇತ್ರವರು, ಅವರು ಈ ಸಂಸ್ಥೆ 1980ರಿಂದ 2025ರವರೆಗೆ ನಡೆದು ಬಂದ ದಾರಿಯ ಒಂದು ಒಂದು ಚಿತ್ರವನ್ನು ನಾವು ಜಿಲ್ಲಾ ಪ್ರಶಸ್ತಿಗೆ ನಾವು ಅರ್ಜಿ ಹಾಕುವಾಗ ಅರ್ಜಿಯ ಜೊತೆ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದಂಥ ಕೆಲಸವನ್ನು ಅವರ ಮುಂದೆ ಇರಬೇಕು. ಯಾಕೆ ಈ ಸಂಘಕ್ಕೆ ಕೊಡಬೇಕಂತೇಳಿ ಅಲ್ಲಿ ನೋಡುವಾಗ ಈ ಒಂದು ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ಅದು ಮಾಡಲಿಕ್ಕೆ ಅಷ್ಟು ಸುಲಭ ಅಲ್ಲ. ಅಷ್ಟು ಆವತ್ತಿನಿಂದ ಇವತ್ತಿನವರೆಗೆ ಪೇಪರ್ ಕಟ್ಟಿಂಗು, ಫೋಟೋಸು, ಮತ್ತೊಂದು ಇನ್ನೊಂದು ಎಲ್ಲ ತಾವು ಮಾಡಿದಂಥ ಸೇವಾ ಕಾರ್ಯಗಳ ಒಂದು ಚಿತ್ರಣ ಇಡಬೇಕಾದ್ರೆ ಅದು ಅವರು ಮತ್ತು ಅವರ ತಂಡ ಅಷ್ಟು ಕಷ್ಟಪಟ್ಟಿರ್ಬೋದು, ಅಂಥ ಒಂದು ಕೆಲಸ ಕಾರ್ಯವನ್ನು ಮಾಡಿರ್ಬೋದು. ಇವತ್ತು ನಾನು ಯಾವತ್ತೂ ಕೂಡ ನೋಡ್ತಾ ಇದ್ದೇನೆ, ನಮ್ಮ ಮೊದಲನೇ ಹಿರಿಯರಿರಲಿ, ಯಾರೇ ಅಧ್ಯಕ್ಷರಾಗಲಿ, ಯಾರೇ ಪದಾಧಿಕಾರಿ ಆಗಲಿ, ಅವರ ಜೊತೆ ಈ ಸಂಘಕ್ಕೆ ಏನಾದರೂ ಅನುದಾನ ಸಹಾಯ ಸಹಾಯಾರ್ಥ ಬೇಕಿದ್ರೆ ಆ ತಂಡದಲ್ಲಿ ರವೀಂದ್ರ ಬಂಗೇರೊಬ್ಬರು ಇದ್ದೇ ಇರ್ತಾರೆ. ಅದೇ ರೀತಿ ನಮ್ಮ ತೀರಿ ಹೋದ ಲಕ್ಷ್ಮಣ್ ಸಾಲಿಯಾನ್ ರೋಡ್ ಕೂಡ ಅವರು ಕೂಡ ಇದ್ದೇ ಇದ್ರು.
ಅದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸಲು ನಾನು ಹೋಗ್ತಾ ಇದ್ದೇನೆ. ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಇನ್ನೂ ಕೂಡ ಗಣ್ಯರಿದ್ದಾರೆ, ಮಾತಾಡೋದಿದ್ರೆ ಬಹಳಷ್ಟು ವಿಚಾರಧಾರೆಗಳನ್ನು ನಾವಿಲ್ಲಿ ಮಾತಾಡ್ಬೋದು, ನಾವು ಚರ್ಚೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಈ ಸಂಸ್ಥೆಯ ಬಗ್ಗೆ ಇವತ್ತು ಇಲ್ಲಿ ನಿಮಗೆ ಅರ್ಹವಾಗಿ ಜಿಲ್ಲಾ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕಿದ್ರೆ ಬಹಳಷ್ಟು ಜನರು ಕೂಡ ನಿಮಗೆ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹೇಳಿದ್ರು, ಈ ಒಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕಿದ್ರೆ ನಮ್ಮ ಸ್ಪೀಕರ್ ಸಾಹೇಬರು ಈ ಭಾಗದ ಶಾಸಕರು, ಅವರ ಸಲಹೆಯನ್ನು ಕೂಡ ಜಿಲ್ಲಾಧಿಕಾರಿಗಳು ಕೇಳ್ತಾರೆ. ನಿಮ್ಮ ಕ್ಷೇತ್ರದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅರ್ಜಿಯನ್ನು ಹಾಕ್ತಾರೆ, ತುಂಬ ಸಂಸ್ಥೆಗಳು ಹಾಕಿದೆ. ಆದರೆ ಗ್ರಾಮ ಚಾವಡಿಗೆ ಯಾಕೆ ಈ ಸಲ ಬಂತಂತ ಹೇಳಿದರೆ ನಮಗೆ ಗೊತ್ತಿರ್ಬೋದು, ತುಂಬ ಜನ ಅಂತೇಳಿ ಈಗ ನಮ್ಮ ಪಟ್ಟಿಯನ್ನು ನಮ್ಮ ವಿಜೇತ್ರವರು ಹೇಳಿದರು. ಆ ಪಟ್ಟಿಯ ಜೊತೆಗೆ ಇನ್ನೊಂದು ಎರಡು ಹೆಸರನ್ನು ಸೇರಿಸಬೇಕು. ನಮ್ಮ ಹರೀಶ್ ಕುಮಾರ್ MLC ಇದ್ದಾರೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಅವರು ಕೂಡ ನಿಮಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಇದಕ್ಕೆ ಈ ಸಂಘಕ್ಕೆ ಅರ್ಹವಾಗಿ ಕೊಡ್ಬೇಕಂತೇಳಿ. ಅದೇ ರೀತಿ ಇಬ್ರಾಹಿಂ ಕೋರ್ಜಲ್ರವರು, ನಮ್ಮ ರಹಿಮಾನ್ ಕೋರ್ಜಲ್ರವರ ಅಣ್ಣ, ನೇರವಾಗಿ ನಮ್ಮ ಸ್ಪೀಕರ್ ಸಾಹೇಬರಿಗೆ ಫೋನ್ ಮಾಡಿ ಆ ಸಂಘಕ್ಕೆ ಈ ಸಲ ಕೊಡ್ಲೇಬೇಕಂತ ಹೇಳುವಂತ ಒಂದು ವಿಷಯವನ್ನು ಹೇಳಿದ್ದಾರೆ. ನಾವಾದ್ರೂ ಹೇಳುವಾಗ ಸ್ಪೀಕರ್ ಸಾಹೇಬರ ಬಾಯಲ್ಲಿ ಬರ್ತಿದ್ದಂತ ಒಂದು ಮಾತು, ಈ ಸಂಘಕ್ಕೆ ನಾವು ಕೊಡಬೇಕು, ಆದ್ರೆ ಈ ಸಂಘದಲ್ಲಿ ಹರೀಶ್ ಪೂಜಾರಿ ಅವರ ಮಗಳು ಶ್ರೀರಕ್ಷಾ, ನಮ್ಮ ಸುರೇಖಾ ಟೀಚರ್ ಅವರ ಮಗಳು ಕೂಡ ಕಲಾಕ್ಷೇತ್ರದಲ್ಲಿ ಬಹುಮುಖ ಪ್ರತಿಭೆಗೆ ಕೂಡ ಅರ್ಜಿ ಸಲ್ಲಿಸ್ತಾರೆ. ನಿಮ್ಮವರೇ ಅಲ್ಲ, ನಾನು ಅವರಿಗೆ ಕೊಡ್ಬೇಕಾ ಇವರಿಗೆ ಕೊಡ್ಬೇಕಾ ಅಂತ ಹೇಳುವಂತ ಒಂದು ಇದರಲ್ಲಿ ಇದ್ದೇನೆ ಅಂತ ಹೇಳಿ. ಆವಾಗ ನಾನು ನಮಗೆ ಸುರೇಖಾ ಟೀಚರ್ಗೆ ನಾನು ಒಂದಿನ ಫೋನ್ ಮಾಡಿದ್ದೆ, ಫೋನ್ ಮಾಡಿ ಮಾತಾಡಿದೆ, ಹೀಗೆ ಸ್ಪೀಕರ್ ಸಾಹೇಬರು ಹೇಳ್ತಾರೆ ನಿಮ್ಮ ಇಬ್ಬರಲ್ಲಿ ಯಾರಿಗೆ ಕೊಡ್ಬೇಕಂತ ಹೇಳುವಂತ ಒಂದು ಇದು ಇದೆ. ಆವಾಗ ನಮ್ಮ ಸುರೇಖಾ ಟೀಚರ್ ನನ್ನ ಹತ್ರ ಒಂದು ಹೇಳಿದಂತ ಮಾತನ್ನು ಇಲ್ಲಿ ಹೇಳ್ಬೇಕು, ನನಗೆ ನನ್ನ ಮಗಳಿಗಿಂತ ನನ್ನ ಸಂಘ ಮುಖ್ಯ, ನನ್ನ ಮಗಳಿಗಿಂತ ನನ್ನ ಸಂಘ ಮುಖ್ಯ ಅಂತ ಹೇಳಿ ನನಗೆ ಸುರೇಖಾ ಟೀಚರ್ ಅವರು ಅವತ್ತು ನನಗೆ ಹೇಳಿದ್ರು. ನನ್ನ ಸಂಘಕ್ಕೆ ಈ ಪ್ರಶಸ್ತಿ ಬದಲಿಗೆ ಬರಬೇಕು, ನನ್ನ ಮಗಳಿಗೆ ಮುಂದಕ್ಕೆ ಕೂಡ ಬರ್ಬೋದು ಎಂಬಂತ ಆಶಾಭಾವನೆಗೆ ಯಾವತ್ತು ನನ್ನ ಜೊತೆ ಅವರೊಂದು ಮಾತನ್ನು ನನ್ನ ಜೊತೆ ಹೇಳಿದ್ದಾರೆ. ಅದನ್ನು ನಾನು ಇಲ್ಲಿ ಮೆಲುಕು ಹಾಕಲು ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಈ ಸಂಘಕ್ಕೆ ಅವರ ಗಂಡ ಇರ್ಬೋದು, ಸುರೇಖಾ ಟೀಚರ್ ಇರ್ಬೋದು, ಅವರೊಬ್ಬ ಟೀಚರ್ ಆಗಿದ್ರು ಕೂಡ ಸಮಾಜಮುಖಿ ಕೆಲಸ ಮಾಡೋರು. ನಮ್ಗೆ ಗೊತ್ತು, ನಮ್ಮ ಹರೇಕಳ ನಮ್ಮ ಇಲ್ಲಿ ಹೈಸ್ಕೂಲ್ ನಮ್ಮ ಆಜಬ್ರು ಇದ್ದಾರೆ, ನಮ್ಮ ಹೈಸ್ಕೂಲ್ನಲ್ಲಿ ನಮ್ಮ ಜೊತೆ ಹತ್ತಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಕೆಲಸ ಮಾಡ್ತಾ ಬಂದಿರೋ ಅವರ ಕೆಲಸ ಕಾರ್ಯ ಎಲ್ಲ ನಮ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಅಂತ ಒಂದು ವ್ಯಕ್ತಿತ್ವದವರು ಈ ಸಂಘದಲ್ಲಿ ಇದ್ದ ಕಾರಣ ಈ ಸಂಘ ಇವತ್ತು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಹವಾಗಿದೆ. ನಾನು ಹೇಳ್ತೇನೆ, ಈ ಸಂಘ ಮುಂದಕ್ಕೆ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಹವಾಗಲಿ, ಮುಂದಕ್ಕೆ ದೇಶ ಮಟ್ಟದಲ್ಲಿ ಯಾವುದಾದರೂ ಪ್ರಶಸ್ತಿ ಸಿಗುವುದಿದ್ರೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಸಂಘಕ್ಕೆ ಲಭಿಸಲಿ. ಲಭಿಸಬೇಕಾದ್ರೆ ತಾವು ಒಗ್ಗಟ್ಟಿನಿಂದ ಹೋಗಬೇಕು, ತಾವು ಎಲ್ಲರ ಸಲಹೆ ಸೂಚನೆ ಪಡ್ಕೊಂಡು ಹೋಗಬೇಕು. ಇದರಲ್ಲಿ ಯಾರೆಲ್ಲ ಕಷ್ಟಪಟ್ಟಿದ್ದಾರೆ ಹಿರಿಯರ ಮಾರ್ಗದರ್ಶನ ಪಡಿಬೇಕು. ಹಿರಿಯರ ಮಾರ್ಗದರ್ಶನ ಪ್ರಕಾರ ಯುವಕರು ದುಡಿದಾಗ ಈ ಸಂಘ ಮುಂದೊಂದು ದಿನ ಈ ಹಂತದಲ್ಲ, ಇನ್ನೂ ಕೂಡ ದೊಡ್ಡ ಹಂತಕ್ಕೆ ಏರಿಕೊಂಡು ನಿಮ್ಮ ಸಮಾಜಕ್ಕೆ ಮಾತ್ರವಲ್ಲ, ಸಮುದಾಯಕ್ಕೆ ಮಾತ್ರವಲ್ಲ, ಇಲ್ಲಿರುವ ಎಲ್ಲ ಸಮಾಜ ಬಾಂಧವರಿಗೂ ಕೂಡ ಸೇವೆ ಮಾಡುವಂತಹ ಶಕ್ತಿ ಭಗವಂತನು ನಿಮ್ಮ ಕೈಯಲ್ಲಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಂಡು ನನ್ನನ್ನು ಇಲ್ಲಿ ಕರೆಸಿ ಮಾತಾಡಲು ಅವಕಾಶ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಒಂದು ಸಂಘ ಎಷ್ಟು ಮಟ್ಟಕ್ಕೆ ಬೆಳೆಯಲು ಕಾರಣೀಭೂತರಾದಂಥ ಎಲ್ಲ ಹಿರಿಯರಿಗೆ, ಎಲ್ಲ ಪ್ರಸ್ತುತ ಇರುವ ಎಲ್ಲರೂ ಕೂಡ ಗೌರವವನ್ನು ಸಲ್ಲಿಸಿಕೊಂಡು ನನ್ನ ಮಾತಿಗೆ ವಿರಾಮ ಆಗ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.